ಆತ್ಮೀಯರೇ, ತಮ್ಮೆಲ್ಲರಿಗೂ Vidyaraj Kannada tutorial ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಸಂಧಿ ಎಂದರೇನು, ಸಂಧಿಯಲ್ಲಿ ಎಷ್ಟು ವಿಧಗಳು ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದೇವೆ. ಇಂದಿನ ತರಗತಿಯಲ್ಲಿ ಸಂಧಿಯಲ್ಲಿ ಎರಡನೆಯ ಪ್ರಕಾರವಾದ ಸಂಸ್ಕೃತ ಸಂಧಿಗಳು ಎನ್ನುವ ಭಾಗದಲ್ಲಿ ಬರುವ ಸಂಸ್ಕೃತ ಸ್ವರಸಂಧಿಗಳು ಎಂದರೇನು, ಸಂಸ್ಕೃತ ಸ್ವರಸಂಧಿಯಲ್ಲಿ ಎಷ್ಟು ವಿಧಗಳು ಮತ್ತು ಅವುಗಳ ಉದಾಹರಣೆಗಳ ಮೂಲಕ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ಸ್ವರ ಸಂಧಿಯಲ್ಲಿ ನಾವು ಪ್ರಮುಖವಾಗಿ ನಾಲ್ಕು ಸಂಧಿಗಳನ್ನು ತಿಳಿದುಕೊಳ್ತೇವೆ. ಮೊದಲನೇದು ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣ ಸಂಧಿ, ಮೂರನೇ ಪ್ರಕಾರ ಎಣ್ ಸಂಧಿ, ಹಾಗೆ ನಾಲ್ಕನೇ ಪ್ರಕಾರ ವೃದ್ಧಿ ಸಂಧಿ. ಸಂಸ್ಕೃತ ಸ್ವರ ಸಂಧಿಯಲ್ಲಿ ಬರುವ ಮೊದಲನೆಯ ಪ್ರಕಾರ ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಎಂದರೆ ಒಂದೇ ಜಾತಿಯ ಎರಡು ಸ್ವರಗಳು ಪರಸ್ಪರ ಪರವಾದಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳ, ಈ ಹೆಸರಿನಲ್ಲೇ ಇದೆ ಸವರ್ಣ ಸ್ವರಗಳು, ಒಂದೇ ಜಾತಿಯ ಎರಡು ಅಕ್ಷರಗಳು. ದೀರ್ಘ ಸಂಧಿ ಅಂತಿದೆ, ಅಂದ್ರೆ ಸವರ್ಣ ಒಂದೇ ಜಾತಿಯ ಎರಡು ಅಕ್ಷರಗಳು ಪರಸ್ಪರ ಪರವಾದಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಸುರ ಪ್ಲಸ್ ಅಸುರ, ಸುರ ಪ್ಲಸ್ ಅಸುರ, ಒಂದೇ ಜಾತಿಯ ಅ ಆ ಇದೆ, ಎರಡು ಸೇರ್ಕೊಂಡು ದೀರ್ಘ ಸ್ವರ ಆದೇಶವಾಗಬೇಕಂದ್ರೆ ಅ ಪ್ಲಸ್ ಅ ಈಕ್ವಲ್ಸ್ ಟು ಆ ಬಂದಿದೆ, ಆ ಪ್ಲಸ್ ಆ ಈಕ್ವಲ್ಸ್ ಟು ಆ ಬಂದಿದೆ. ಸವರ್ಣ ಸ್ವರಗಳು ಪರವಾದಾಗ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ, ದೀರ್ಘ ಸ್ವರ ಅಂದ್ರೆ ಆ ಬಂದಿದೆ. ಹಾಗೆ ದೇವ ಪ್ಲಸ್ ಆಲಯ ದೇವಾಲಯ, ಮಹಾ ಪ್ಲಸ್ ಆತ್ಮ ಮಹಾತ್ಮ, ಗಿರಿ ಪ್ಲಸ್ ಈಶ ಗಿರೀಶ. ಹೀಗೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾದಾಗ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಆ ಪ್ಲಸ್ ಅ ಈಕ್ವಲ್ಸ್ ಟು ಆ, E plus E equals to E, E plus E equals to E, ಉ plus ಉ equals to ಉ, ಉ plus ಉ equals to ಉ. ಹೀಗೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಪರವಾದಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಇನ್ನು ಎರಡನೇ ಸಂಧಿ ಗುಣಸಂಧಿ. ಗುಣಸಂಧಿ ಎಂದರೆ ಅ ಆಕಾರಗಳಿಗೆ ಈ ಈ ಕಾರಗಳು ಪರವಾದಾಗ ಏಕಾರವು, ಅ ಆಕಾರಗಳಿಗೆ ಉ ಊ ಕಾರಗಳು ಪರವಾದಾಗ ಓಕಾರವು, ಅ ಆಕಾರಗಳಿಗೆ ರುಕಾರ ಪರವಾದಾಗ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ನಾವು ಗುಣಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ದೈವ ಪ್ಲಸ್ ಇಂದ್ರ, ಈ ಈ ಬಂದಿದೆ, ಅ ಅ ಆಕಾರಗಳಿಗೆ ಅ ಅ ಇಲ್ಲಿ ವ ಅ ಬಂದಿದೆ, ಪ್ಲಸ್ ಇ ಇ ಬಂದಾಗ ನಮಗೆ ಏಕಾರ ಆದೇಶವಾಗಿ ಬರಬೇಕು. ಅದೇ ರೀತಿಯಲ್ಲಿ ದೇವೇಂದ್ರ ಅಂತೇಳಿ ವೇ ಎ ಬಂದಿದೆ. ಹೀಗೆ ಅ ಆಕಾರಗಳಿಗೆ ಈ ಕಾರಗಳು ಪರವಾದಾಗ ಏಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ನೆಕ್ಸ್ಟು ಮಹಾ ಪ್ಲಸ್ ಈಶ ಮಹೇಶ, ಮಹಾ ಹಾ ಆ ಬಂದಿದೆ, ಇಲ್ಲಿ ಈ ಬಂದಿದೆ, ಈ ಆ ಪ್ಲಸ್ ಇ ಈಕ್ವಲ್ಸ್ ಟು ಎ ಹೇ ಮಹೇಶ, ಮಹಾ ಪ್ಲಸ್ ಈಶ ಮಹೇಶ, ಹೇ ಏಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ಮಹಾ ಪ್ಲಸ್ ಉತ್ಸವ ಮಹೋತ್ಸವ, ಹ ಮಹಾ ಪ್ಲಸ್ ಉ ಉತ್ಸವ, ಉ ಬಂದಿದೆ, ಉ ಮಹೋತ್ಸವ ಹೋಕಾರ ಬಂದಿದೆ. ಹಾಗಾಗಿ ಮಹಾ ಆ ಉತ್ಸವ ಉ ಮಹೋತ್ಸವ ಓಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ಚಂದ್ರ ಪ್ಲಸ್ ಉದಯ ಚಂದ್ರೋದಯ ಓಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ರಾಜ, ರಾಜ ಪ್ಲಸ್ ಋಷಿ ರಾಜರ್ಷಿ, ಅರ್ ಬಂದಿದೆ ರಾಜರ್ಷಿ. ಅದೇ ರೀತಿ ಬಾಲ ಪ್ಲಸ್ ಋಷಿ ಬಾಲರ್ಷಿ, ಅರ್ ಬಾಲರ್ಷಿ ಬಂದಿದೆ. ಹೀಗೆ ವಿದ್ಯಾರ್ಥಿಗಳೇ, ಸಂಧಿ ಕಾರ್ಯ ನಡೆದಾಗ ಅಕಾರಗಳಿಗೆ ಈ ಕಾರಗಳು ಪರವಾದಾಗ ಏಕಾರವು, ಅಕಾರಗಳಿಗೆ ಊ ಕಾರಗಳು ಪರವಾದಾಗ ಊಕಾರವು, ಆಕಾರಗಳಿಗೆ ರುಕಾರ ಪರವಾದಾಗ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ನಾವು ಗುಣಸಂಧಿ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಮೂರನೇ ಸಂಧಿ ಎಣ್ ಸಂಧಿ. ಎಣ್ಣು ಸಂಧಿ ಅಂದ್ರೆ ಸಂಧಿ ಕಾರ್ಯ ನಡೆದಾಗ ಈ ಈ ಉ ಊ ರು ಕಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಪರವಾದಾಗ ಈ ಈ ಕಾರಗಳಿಗೆ ಯ ವ್ಯಂಜನಾಕ್ಷರವು, ಉ ಊ ಕಾರಗಳಿಗೆ ವ ವ್ಯಂಜನಾಕ್ಷರವು, ರು ಕಾರಕ್ಕೆ ರ ವ್ಯಂಜನಾಕ್ಷರವು ಅಂದರೆ ರೇಫ ರ ಕಾರವು ಆದೇಶವಾಗಿ ಬಂದರೆ ಅದನ್ನು ನಾವು ಎಣ್ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅತಿ ಪ್ಲಸ್ ಅಂತ ಅತ್ಯಂತ, ಮನು ಪ್ಲಸ್ ಅಂತರ ಮನ್ವಂತರ, ಪಿತೃ ಪ್ಲಸ್ ಅರ್ಥ ಪಿತ್ರಾರ್ಥ. ಹೀಗೆ ಯ ವ ರ ಕಾರಗಳು ವ್ಯಂಜನ ಅಂದರೆ ಅರ್ಧ ಅಕ್ಷರಗಳಾಗಿ, ವ್ಯಂಜನಾಕ್ಷರಗಳಾಗಿ ಸಮಸ್ತ ಪದದಲ್ಲಿ, ಸಂಧಿ ಪದದಲ್ಲಿ ಆದೇಶವಾಗಿ ಬಂದರೆ ಅದನ್ನು ನಾವು ಎಣ್ಣು ಸಂಧಿ ಎಂದು ಕರೆಯುತ್ತೇವೆ. ನೋಡಿ, ಅತಿ ಪ್ಲಸ್ ಅಂತ, ಅತ್ಯಂತ, ಯ ಬಂದಿದೆ. ಮನು ಊಕಾರಕ ಆಕಾರ ಬಂದಾಗ ವಕಾರ ಬಂದಿದೆ. ರುಕಾರಕ ಅಕಾರ ಬಂದಾಗ ರೋಕಾರ ಆದೇಶವಾಗಿ ಬಂದಿದೆ. ಹೀಗೆ ಯ ವ ರ ಅಕ್ಷರಗಳು ವ್ಯಂಜನಾಕ್ಷರಗಳಾಗಿ ಆದೇಶವಾದರೆ ಇದನ್ನು ನಾವು ಎಣ್ಣು ಸಂಧಿ ಎಂದು ಕರೆಯುತ್ತೇವೆ. ಹಾಗೇನೆ ಯ ವ ರ ಅಕ್ಷರಗಳನ್ನು ಎಣ್ ಅಕ್ಷರಗಳು ಎಂದು ಸಹ ಕರೆಯುತ್ತೇವೆ. ಹಾಗಾದರೆ ಇನ್ನು ನಾಲ್ಕನೆಯ ಸಂಧಿ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಅಂದರೆ ಸಂಧಿ ಕಾರ್ಯ ನಡೆದಾಗ ಅ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಐಕಾರವು, ಅ ಆಕಾರಗಳಿಗೆ ಓ ಔಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬಂದರೆ ಇದನ್ನು ನಾವು ವೃದ್ಧಿ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ, ಅ ಇದೆ, ಏಕ ಅ ಏಕ ಎ ಇದೆ, ಅ ಪ್ಲಸ್ ಎ ಈಕ್ವಲ್ಸ್ ಟು I ಆದೇಶವಾಗಿ ಬರಬೇಕು, ಐ ಬಂದಿದೆ. ನೆಕ್ಸ್ಟ್ ಜನ ಪ್ಲಸ್ ಐಕ್ಯ ಜನೈಕ್ಯ, ನ ಅ ಜನ, ನದಲ್ಲಿ ಅ ಇದೆ, ಅ ಪ್ಲಸ್ ಐಕ್ಯ ಐ ಬಂದಿದೆ, ಅ ಪ್ಲಸ್ I equals to I ಬರಬೇಕು, ಐ ಬಂದಿದೆ. ಜನ ಪ್ಲಸ್ ಐಕ್ಯ ಜನೈಕ್ಯ. ಅದೇ ರೀತಿ ವನ ಪ್ಲಸ್ ಔಷಧಿ ವನೌಷಧಿ, ವನ ಅ ಬಂದಿದೆ, ಔ ಅ ಪ್ಲಸ್ ಔ ಈಕ್ವಲ್ಸ್ ಟು ಔ ವನೌಷಧಿ ಬಂದಿದೆ. ಮಹಾ ಆ ಮಹಾ ಪ್ಲಸ್ ಔಷಧಿ, ಸಾರಿ ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ, ಹ ಅಂದ್ರೆ ಆ ಬಂದಿದೆ, ಆ ಪ್ಲಸ್ ಔ ಈಕ್ವಲ್ಸ್ ಟು how ಬಂದಿದೆ, ಆ ಪ್ಲಸ್ ಔ ಈಕ್ವಲ್ಸ್ ಟು ಔ ಬರಬೇಕು, ಇಲ್ಲಿ ಹೌ ಬಂದಿದೆ. ಹಾಗಾಗಿ ಇದು ವೃದ್ಧಿ ಸಂಧಿ. ಇನ್ನೊಂದ್ಸರಿ ಹೇಳ್ತೀನಿ, ಅ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಐಕಾರವು, ಅ ಆಕಾರಗಳಿಗೆ ಓ ಔಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬಂದರೆ ಅದನ್ನು ನಾವು ವೃದ್ಧಿ ಸಂಧಿ ಎಂದು ಕರೆಯುತ್ತೇವೆ. ಹೀಗೆ ವಿದ್ಯಾರ್ಥಿಗಳೇ, ಮುಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಹಾಗಾದರೆ ಮಕ್ಕಳೇ, ಮುಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.